ಈ ದೇಶದ ಕಟ್ಟಕಡೆಯ ವ್ಯಕ್ತಿಯ ಬದುಕು ಕೂಡ ಬದಲಾಗಬೇಕು. ಈ ಬದಲಾವಣೆಯಿಂದಲೇ ದೇಶದ ಅಭಿವೃದ್ಧಿಯನ್ನ ಸಾಧಿಸಬೇಕು ಎಂದು ಪ್ರಧಾನಿ ಶ್ರೀ ನರೇಂದ್ರ ಮೋದಿ ನಿಶ್ಚಯಿಸಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಇಟ್ಟ ದಿಟ್ಟ ಹೆಜ್ಜೆಗಳು ಹಲವು. ಅವರು ಜಾರಿ ಮಾಡಿದ ಪ್ರತಿಯೊಂದು ಯೋಜನೆಗಳ ಅಂತಿಮ ಗುರಿ ಜನಕಲ್ಯಾಣವೇ ಆಗಿದೆ. ದೇಶವಾಸಿಗಳ ಬದುಕನ್ನ ಕಟ್ಟುವ ಹಲವು ಯೋಜನೆಗಳು ಇಂದು ದೇಶದ, ಮುಖ್ಯವಾಗಿ ನಮ್ಮ ಕರ್ನಾಟಕದ ದಿಕ್ಕುದೆಸೆ ಬದಲಿಸಲು ಸಜ್ಜಾಗಿದೆ. ಬ್ಯಾಂಕಿಂಗ್ ವ್ಯವಹಾರಗಳಿಂದ ಬಹಳ ದೂರ ನಿಂತ ಕಡುಬಡವರನ್ನ ಜನ್ಧನ್ ಯೋಜನೆ ಮೂಲಕ ಕೈ ಹಿಡಿದು ಬ್ಯಾಂಕಿಗೆ ಕರೆದುಕೊಂಡು ಬಂದವರು ಇದೇ ಮೋದಿ. ಹೀಗಾಗಿ ದೇಶದಲ್ಲಿ ಐವತ್ತೊಂದು ಪಾಯಿಂಟ್ ಎಂಟು ಆರು ಕೋಟಿ ಮಂದಿ ಬ್ಯಾಂಕ್ಗಳಲ್ಲಿ ಖಾತೆ ಹೊಂದಿದ್ದಾರೆ. ಕರ್ನಾಟಕದಲ್ಲಿ ಒಂದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಮಂದಿ ಬ್ಯಾಂಕಿನ ಖಾತೆ ತೆರೆದು ವಹಿವಾಟುಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತೆ ಮಾಡಿದ್ದಾರೆ. ಇದರಲ್ಲಿ ಶೇಕಡಾ ಐವತ್ತಾರರಷ್ಟು ಮಹಿಳೆಯರು ಅನ್ನೋದು ಹೆಮ್ಮೆ ಪಡಬೇಕಾದ ಸಂಗತಿ. ಇವರೆಲ್ಲ ಇಂದು ದೇಶದ ಆರ್ಥಿಕ ಚಟುವಟಿಕೆಗಳ ಪಾಲುದಾರರು. ಕಾಂಗ್ರೆಸ್ ಕಾಲದಲ್ಲಿ ಇವರನ್ನ ಅನಕ್ಷರಸ್ಥರು ಎಂದು ಕಣ್ಣೆತ್ತಿ ಕೂಡ ನೋಡುತ್ತಿರಲಿಲ್ಲ ಅನ್ನೋದು ಇತಿಹಾಸ ಹೇಳುವ ಸತ್ಯ. ಕೇವಲ ಬ್ಯಾಂಕಿನಲ್ಲಿ ಖಾತೆ ತೆರೆದರೆ ಸಾಕೆ? ಸಾಧ್ಯವಿಲ್ಲ. ಪಿಎಂ ಮುದ್ರಾ ಮೂಲಕ ಮೋದಿಯವರು ಕರ್ನಾಟಕದ ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಕೋಟಿ ಫಲಾನುಭವಿಗಳಿಗೆ ಹತ್ತು ಲಕ್ಷದಂತೆ ಕಿರುಸಾಲಗಳನ್ನು ಕೊಡಿಸಿದ್ದಾರೆ. ಇದರ ಒಟ್ಟು ಮೊತ್ತ ಎರಡು ಪಾಯಿಂಟ್ ಐದು ಎಂಟು ಲಕ್ಷ ಕೋಟಿ. ಇಲ್ಲೂ ಕೂಡ ನಾಡಿನ ಶೇಕಡ ಅರವತ್ತೊಂಬತ್ತರಷ್ಟು ಮಹಿಳೆಯರು ಪ್ರಯೋಜನ ಪಡೆದಿದ್ದಾರೆ. ನವೋದ್ಯಮಿಗಳ ಕಣ್ಮಣಿ ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ. ಇದರಿಂದ ಕರ್ನಾಟಕದ ಹದಿನಾಲ್ಕು ಸಾವಿರದ ಇನ್ನೂರ ನಲವತ್ತೇಳು ಉದ್ಯಮಿಗಳಿಗೆ ಮೂರು ಸಾವಿರದ ಒಂದೂರ ಎಪ್ಪತ್ತು ಕೋಟಿ ರುಗಳ ಸಾಲದ ನೆರವು ದೊರೆತಿದೆ. ಹೀಗಾಗಿ ಅವರು ಉದ್ಯೋಗ ಸೃಷ್ಟಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಲ್ಲದೆ ದೇಶದ ಇಕನಾಮಿ ಇಂಜಿನ್ಗಳಾಗಿ ರೂಪುಗೊಂಡಿದ್ದಾರೆ. ವಿಶೇಷ ಅಂದ್ರೆ ಇದರಲ್ಲೂ ಮಹಿಳೆಯರ ಪಾಲು ಶೇಕಡ ಎಪ್ಪತ್ತೊಂಬತ್ತರಷ್ಟು. ಮೋದಿಯವರ ಮಹತ್ವದ ಜಲ್ ಜೀವನ್ ಮಿಷನ್ ಯೋಜನೆಯು ಕರ್ನಾಟಕದಲ್ಲಿ ಐವತ್ತೊಂದು ಲಕ್ಷ ಕುಟುಂಬಗಳಿಗೆ ಕುಡಿಯುವ ನಲ್ಲಿ ನೀರಿನ ಸಂಪರ್ಕ ಒದಗಿಸಿದೆ. ಗ್ರಾಮೀಣ ಭಾಗದ ಶೇಕಡ ಎಪ್ಪತ್ನಾಲ್ಕರಷ್ಟು ಕುಡಿಯುವ ನೀರ ಬವಣೆ ನೀಗಿಸಿದೆ. ಇನ್ನು ಇನ್ನು ಸೂರಿನ ವಿಚಾರಕ್ಕೆ ಬಂದ್ರೆ ಮೋದಿ ಅವರಿಗೆ ಸ್ವಂತ ಸೂರಿಲ್ಲ. ಆದ್ರೆ ದೇಶದ ಪ್ರತಿಯೊಬ್ಬರಿಗೂ ಸ್ವಂತ ಮನೆ ಇರಬೇಕು ಎನ್ನುವ ನಿಸ್ವಾರ್ಥ ಗುರಿ ಇವರದು. ಪಿಎಂ ಆವಾಸ್ ಯೋಜನೆ ಕರ್ನಾಟಕದ ಬಡವರ ಪಾಲಿಗೆ ವರವಾಗಿದೆ. ಒಟ್ಟು ಎಂಟು ಪಾಯಿಂಟ್ ಏಳು ಒಂಬತ್ತು ಲಕ್ಷ ಮನೆಗಳ ನಿರ್ಮಾಣ ಮಾಡಿ ಬಡವರ ಜೀವಮಾನದ ಕನಸನ್ನ ಈಡೇರಿಸಿದ್ದಾರೆ ನರೇಂದ್ರ ಮೋದಿ. ಇವತ್ತಿಗೂ ಕರುನಾಡಿನ ನಾಲ್ಕು ಕೋಟಿ ಮಂದಿಯ ಹಸಿವನ್ನ ಮೋದಿಯವರ ಗರೀಬ್ ಕಲ್ಯಾಣ್ ಯೋಜನೆಯೇ ನೀಗಿಸುತ್ತಿರುವುದು. ಅದೇ ರೀತಿ ಸ್ವಚ್ಛ ಭಾರತ್ ಮಿಷನ್ ಮೂಲಕ ನಲವತ್ತೆಂಟು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ಶೌಚಾಲಯ ನಿರ್ಮಿಸಿ ಬಡವರ ಗೌರವಯುತ ಬದುಕಿಗೆ ಅಡಿಪಾಯ ಹಾಕಿಕೊಟ್ಟವರು ಇದೇ ಮೋದಿ. ಮನೆ, ನೀರು, ರಸ್ತೆ, ಆರೋಗ್ಯ, ಆಹಾರ, ಸುಲಭ ಸಾಲ, ಬಂಡವಾಳ ಹೀಗೆ ಬದುಕಿಗೆ ಬೇಕಾದ ಎಲ್ಲವನ್ನೂ ಮನೆ ಮನಕ್ಕೆ ತಲುಪಿಸಿ ದೇಶವಾಸಿಗಳ ಸರ್ವಾಂಗೀಣ ಪ್ರಗತಿಗೆ ಹೊಸ ಮುನ್ನುಡಿ ಬರೆದಿದ್ದಾರೆ. ಮೋದಿ ಹೇಳೋಣ ಅಂದವರಿಗೆ ನಮೋ ಮೋದಿ, ಹೇಳೋಣ ಅಂದವರಿಗೆ ನಮೋ.